ಆತ್ಮೀಯ ಬಂಧುಗಳೇ, ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಬಂಧುಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕನ್ಯಾ ರಾಶಿಯವರಿಗೆ ಹೇಗಿದೆ, ಅವರು ನೆಮ್ಮದಿಯಿಂದಿರ್ತಾರಾ ಅಥವಾ ಕಷ್ಟಗಳನ್ನು ಅನುಭವಿಸ್ತಾರಾ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ವಿಡಿಯೋ ಇದಾಗಿದೆ. ನೋಡಿ, ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜಾತಕದ ಪ್ರಕಾರ ಈ ವರ್ಷ ನಿಮಗೆ ಹೋರಾಟಗಳು ಮತ್ತು ಸವಾಲಿನಿಂದ ಕೂಡಿರುತ್ತೆ. ಸ್ವಲ್ಪ ಯಶಸ್ಸನ್ನು ಗಳಿಸಲೇಬೇಕು ಅಂತಾದರೂ ನೀವು ಸಾಕಷ್ಟು ಶ್ರಮ ಪಡಬೇಕಾಗತ್ತೆ. ದುರದೃಷ್ಟವಶಾತ್ ವರ್ಷದ ಆರಂಭಿಕ ಅವಧಿಯು ನಿಮಗೆ ಪ್ರತಿಕೂಲ ಫಲಿತಾಂಶಗಳನ್ನು ತರುತ್ತೆ. ಕೇತು ನಿಮ್ಮ ಮೊದಲ ಮನೆಯ ಮೂಲಕ ಹಾದು ಹೋಗುತ್ತಿರುವುದರಿಂದ ಈ ಅವಧಿಯು ನಿಮ್ಮ ಆರೋಗ್ಯದ ದೃಷ್ಟಿ ಆರೋಗ್ಯದ ದೃಷ್ಟಿಯಿಂದ ನಿರ್ಣಾಯಕವಾಗಲಿದೆ. ಅಂದರೆ ನಿಮ್ಮ ಕೆಲವೊಂದಷ್ಟು ಸಮಸ್ಯೆಗಳು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ನಿಮ್ಮನ್ನು ಕಾಡ್ಬೋದು. ನಿಮ್ಮ ತಲೆಗೆ ಸಂಬಂಧಿಸಿದ ಕೆಲವು ಗಂಭೀರ ಕಾಯಿಲೆಗಳಿಂದ ನೀವು ಬಳಲಬಹುದು. ತಲೆನೋವು, ಆ ಥರ ಕೆಲವೊಂದಷ್ಟು ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮಗೆ ಫೈನಾನ್ಷಿಯಲ್ ಕಂಡೀಷನ್ ಅಥವಾ ಆರ್ಥಿಕ ಪರಿಸ್ಥಿತಿ ತುಂಬ ಕಷ್ಟಕರವಾಗಿರುತ್ತೆ. ದುಡಿಮೆ ತುಂಬ ಕಷ್ಟ ಆಗುತ್ತೆ. ಇದ್ದ ಕೆಲಸಗಳು ಕೈತಪ್ಪಿ ಹೋಗುವಂಥ ಸಾಧ್ಯತೆಗಳಿರ್ತವೆ. ನೀವು ತುಂಬ ಕಷ್ಟದಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಎದುರಿಸಬೇಕಾದಂಥ ಒಂದು ಸಂದರ್ಭ ಎದುರಾಗಬಹುದು. ಈ ಕಾರಣದಿಂದ ನೀವು ಕೆಲಸ ಮಾಡುವ ಸ್ಥಳದಲ್ಲಿ ಅನಗತ್ಯವಾದ ಚರ್ಚೆಗಳಿಂದ ನೀವು ದೂರ ಇರಿ. ಯಾವುದೇ ಕಾಂಟ್ರವರ್ಸಿಗೆ ಸಿಕ್ಕಾಕೊಳ್ಳೋಕೆ ಹೋಗಬೇಡಿ. ಇದರಿಂದ ಇಲ್ಲಾಂದರೆ ನೀವು ಕೆಲಸ ಕಳ್ಕೊಂಡು ಪುನಃ ಸಾಕಷ್ಟು ಹಣಕಾಸು ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಯಾವುದೇ ದೊಡ್ಡ ಹೂಡಿಕೆಯನ್ನು ಮಾಡದೇ ಇದ್ದರೆ ಒಳ್ಳೆಯದು. ನಿಮ್ಮ ವ್ಯವಹಾರದಲ್ಲಿ ಸಾಕಷ್ಟು ಏರಿಳಿತ ತರಬಹುದು. ಇದಕ್ಕೆ ನೀವು ತಯಾರಾಗಿರಿ. ವ್ಯವಹಾರದೊಂದಿಗೆ ಸಂಬಂಧ ಹೊಂದಿಸುವ ಜನರು ತಮ್ಮ ವ್ಯವಹಾರ ನಡೆಸುವಲ್ಲಿ ತೀವ್ರ ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ. ಸೊ ಈ ಆದ್ದರಿಂದ ಈ ಸಂದರ್ಭದಲ್ಲಿ ಯಾವುದೇ ಹೂಡಿಕೆ ಮಾಡೋದಕ್ಕೆ ಹೋಗಬೇಡಿ. ದೇವಗುರು ಗುರುಗ್ರಹ ಉಳಿದ ಉಳಿಯುವ ಸಾಧ್ಯತೆ ಇದೆ. ಎಂಟನೇ ಮನೆ ನಿಮ್ಮ ಜಾತಕವು ಏಪ್ರಿಲ್ ಮೂವತ್ತು ಇಪ್ಪತ್ತ್ನಾಲ್ಕರವರೆಗೆ ಗುರುಗ್ರಹ ನಿಮಗೆ ಪೂರಕವಾಗಿರುತ್ತೆ ಮತ್ತು ಇದರ ಪರಿಣಾಮವಾಗಿ ನಿಮ್ಮ ಆರ್ಥಿಕ ಸ್ಥಿತಿ ಸ್ವಲ್ಪ ಅಸ್ಥಿರವಾಗಿರುತ್ತೆ ಅಂತ ಹೇಳ್ತಾರೆ. ಬಹುಶಃ ಮೇ ಇಪ್ಪತ್ತ್ನಾಲ್ಕರಿಂದ ನಿಮ್ಮ ಜೀವನದ ಜೀವನ ಸ್ವಲ್ಪ ಒಂದು ಹಳಿಗೆ ಬರುತ್ತೆ. ಅದ ನಂತರ ಸ್ವಲ್ಪ ನಿಮ್ಮ ಜೀವನ ಸುಧಾರಿಸ್ಕೋಬೋದು. ಅಂದರೆ ಪೂರ್ತಿ ವರ್ಷ ಪೂರ್ತಿ ನಿಮ್ಮ ಕಷ್ಟ ಅಂತ ಏನಿಲ್ಲ. ಮೇ ನಂತರ ಸ್ವಲ್ಪ ಸುಧಾರಿಸ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಕಾಣ್ತಾ ಇದೆ. ಸಣ್ಣ ಪ್ರಯತ್ನಗಳಿಂದ ನಿಮ್ಮ ಆರೋಗ್ಯದಲ್ಲಿ ಧನಾತ್ಮಕ ಬದಲಾವಣೆಯನ್ನು ಕಾಣಲು ಪ್ರಾರಂಭಿಸ್ತೀರಿ. ಪ್ರಸ್ತುತ ಅವಧಿಯಲ್ಲಿ ನಿಮ್ಮ ಕೆಲಸದ ಸ್ಥಳದಲ್ಲಿ ಅತಿಯಾದ ಒತ್ತಡದಿಂದಾಗಿ ನಿಮ್ಮ ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರೊಂದಿಗೆ ಹೆಚ್ಚು ಸಮಯ ಕಳೆಯಲು ನಿಮಗೆ ಕಷ್ಟವಾಗುತ್ತೆ. ಆಫೀಸಲ್ಲಿ ಕೆಲಸ ಜಾಸ್ತಿ, ಮನೆಗೆ ಹೋಗೋಕ್ಕಾಗಲ್ಲ, ಈ ಥರ ಒಂದು ಸಮಸ್ಯೆಗಳು ನಿಮ್ಮನ್ನು ಕಾಡ್ಬೋದು. ಇದಕ್ಕೆಲ್ಲ ನೀವು ಸ್ವಲ್ಪ ತಯಾರಾಗಿರೋದು ಒಳ್ಳೆಯದು. ನೋಡಿ, ಇದೆಲ್ಲ ಜಾತಕದ ರೀತಿಯ ನಿಮಗೆ ನಮಗೆ ಕಾಣಿಸ್ತಂಥ ಒಂದು ಗೋಚಾರ ಫಲಗಳು. ಇದು ಹಾಗೇ ಆಗುತ್ತೆ ಅಂತ ನಾವೇನೂ ಹೇಳೋಕ್ಕಾಗಲ್ಲ. ಇದು ಒಂದು ಪ್ರಿಡಿಕ್ಷನ್ ಅಷ್ಟೇ. ಇನ್ನು ನಿಮಗೆ ನಿಮ್ಮ ವೈಯಕ್ತಿಕ ಜಾತಕಗಳನ್ನು ಪರಿಶೀಲನೆ ಮಾಡ್ಕೋಬೇಕಂತಾದರೆ ನಮ್ಮ ಗುರುಜಿ ಹತ್ರ ನೀವು ಬಂದು ಭೇಟಿಯಾಗ್ಬೋದು. ಅವ್ರ ನಂಬರ್ ಹೀಗಿದೆ: six three six one three three five four nine nine seven. ಪುನಃ ಹೇಳ್ತೀನಿ, six three six one three three five four nine seven. Acharya Shri Vithal Bhat Guruji ಇವರನ್ನು ನೀವು ಸಂಪರ್ಕಿಸ್ಬೋದು. ನಿಮ್ಮ ಸಮಸ್ಯೆಗಳಿಗೆ ಅವರು ಖಂಡಿತ ಒಂದು ಪರಿಹಾರವನ್ನು ಕೊಡ್ತಾರೆ. ಆದ್ದರಿಂದ ನಾವೇನೋ ಹೇಳಿದ್ವಿ ಅಂತ ನೀವು ಅದಕ್ಕೆ ಧೃತಿಗೆಟ್ಕೊಂಡು ಅಯ್ಯೋ ಹಿಂಗಾಗೋಯ್ತಲ್ಲ ಅಂತ ಆತಂಕ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ಭಗವಂತ ಸದಾ ನಿಮ್ಮನ್ನು ಹರಸಲಿ. ನಾರಾಯಣ ನಾರಾಯಣ ನಾರಾಯಣ.